Hi hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಇವತ್ತು ಒಂದು ಸ್ಪೆಷಲ್ ವಿಡಿಯೋ ಏನಪ್ಪಾ ಅಂದರೆ ಒಂದು ಹೆಲ್ತ್ ಟಿಪ್ಸನ್ನು ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ತುಂಬ ದಿನ ಆಗೋಯ್ತು ಅನ್ಸುತ್ತೆ ಹೆಲ್ತ್ ಟಿಪ್ಸ್ ಬಗ್ಗೆ ವಿಡಿಯೋಸನ್ನು ಮಾಡದೆ. ಸೊ ಇನ್ ಬಿಟ್ವೀನ್ ಅದು ಇರಲಿ ಅಂತ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಈ ವಿಡಿಯೋ. ಈ ವಿಡಿಯೋ ಯೂಸ್ಫುಲ್ ಅಂತ ಅನ್ಸಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೊನೆ ತನಕ ನೋಡಿ ಅಂತ ಕೇಳ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತು ಬಂದು ಸ್ಪೆಷಲ್ ಆಗಿ ಹೊಟ್ಟೆ ಬೊಜ್ಜನ್ನ ಕಡಿಮೆ ಮಾಡೋದಕ್ಕೆ ಕೆಲವೊಂದು ಟಿಪ್ಸ್ ಆಗಿರ್ಬೋದು ಅಥವಾ ಹೋಮ್ ರೆಮಿಡಿಗಳಾಗಿರ್ಬೋದು, ಅದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದ್ರ ಜೊತೆ ಸ್ವಲ್ಪ ಮಾತುಕತೆಯನ್ನು ನಡೆಸೋಣ ಅಂತ ಹೇಳ್ತಾ ಇದ್ದೀನಿ. ಸೊ ಹೊಟ್ಟೆ ಬೊಜ್ಜು ಅನ್ನುವಂಥದ್ದು ಸಾಮಾನ್ಯವಾಗಿ ಗಂಡ್ಮಕ್ಳಿಗೆ ಹೆಣ್ಮಕ್ಳಿಗೆ ಇಬ್ರಿಗೂ ಕೂಡ ಈಕ್ವಲ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಹೆಚ್ಚಿನ ಜನರು ಆಫೀಸಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾರೆ ಇರ್ತಾರಲ್ವಾ, ಅಂದ್ರೆ ಕೂತ್ಕೊಂಡೇ ಕೆಲಸ ಮಾಡುವಂಥವ್ರು, ಆಚೆ ಈಚೆ ಎಕ್ಸಸೈಸ್ ಸಿಗೋದಿಲ್ಲ ಬಾಡಿಗೆ, ಹಾಗೆ ಕೂತೇ ಇರ್ತಾರೆ, ಅವರಿಗೆ ಸ್ವಲ್ಪ ಜಾಸ್ತಿನೇ ಬರುತ್ತೆ ಅಂತಾನೆ ಹೇಳ್ಬಹುದು. ಈ ಹೊಟ್ಟೆಯ ಬೊಜ್ಜಿಂದ ಅನೇಕ ಸಮಸ್ಯೆಗಳು ಕೂಡ ಕಾಣಿಸ್ಕೊಳ್ಳುತ್ತೆ. ಅದರಲ್ಲೂ ಕೂಡ ಹೆಣ್ಮಕ್ಳಿಗೆ ಹೊಟ್ಟೆಯ ಬೊಜ್ಜಿನಿಂದ PCOS ಅಥವಾ PCODನೂ ಕೂಡ ಬರುವಂತಹ ಚಾನ್ಸಸ್ಗಳು ಇರುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹೊಟ್ಟೆಯ ಭಾಗದಲ್ಲಿ ಜಾಸ್ತಿ ಬೊಜ್ಜು ಇರುತ್ತೆ. ಸೊ ನನಗೂ ಕೂಡ ಅದೇ ಪ್ರಾಬ್ಲಮ್ ಇರುವಂಥದ್ದು. ನಾನು ಕೂಡ ಅಷ್ಟೇ, ನಾನು ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡ್ತಾ ಇದ್ದೀನಿ. ಯಾಕಂದ್ರೆ ತುಂಬಾ ನಾವು ಏನಾದರೂ ವೆಯ್ಟ್ ಗೇನ್ ಮಾಡಬೇಕು ಅಥವಾ ವೆಯ್ಟ್ ಲಾಸ್ ಮಾಡಬೇಕು ಅಂದರೆ ತುಂಬ ಪೇಷನ್ಸ್ ಬೇಕಾಗತ್ತೆ. ಸೊ ತಾಳ್ಮೆಯಿಂದ ನಾವು ಏನೇ ಒಂದು ಕೆಲಸವನ್ನ ಮಾಡಬೇಕಾದ್ರೂ ಕೂಡ ತಾಳ್ಮೆ ಮುಖ್ಯವಾಗಿ ಬೇಕಾಗತ್ತೆ. ಇವಾಗ ವೆಯ್ಟ್ ಲಾಸ್ ಮಾಡಬೇಕು ಅಂದರೆ ಬರೀ 7 ದಿನದಲ್ಲಿ, 4 ದಿನದಲ್ಲಿ, ವಾರದಲ್ಲಿ ವೆಯ್ಟ್ ಲಾಸ್ ಮಾಡೋಕ್ಕಾಗಲ್ಲ. ಯಾಕಂದರೆ ವೆಯ್ಟ್ ಲಾಸ್ ಮಾಡೋದು ತುಂಬ ಕಷ್ಟ. ನೀವು ತೂಕವನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಸುಲಭ ಅಂತಾನೆ ಹೇಳ್ಬೋದು. ನಾವು ಎಷ್ಟು ತಾಳ್ಮೆಯಿಂದ ಇರ್ತೀವೋ ಅಷ್ಟು ಬೇಗ ಅಥವಾ ಅಷ್ಟು ಸುಲಭವಾಗಿ ವೆಯ್ಟನ್ನು ಲಾಸ್ ಮಾಡ್ಕೋಬೋದು ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಹೊಟ್ಟೆಯ ಬೊಜ್ಜು ಕೂಡ ಅಷ್ಟೇ ಸ್ವಲ್ಪ ಕಷ್ಟನೇ ಇದೆ ಅದನ್ನು ಕರಗಿಸ್ಕೊಳ್ಳೋದಕ್ಕೆ. ಯಾಕಂದ್ರೆ ನಾವು ತಿಂದಿರೋಂಥದ್ದಾಗಿರಬಹುದು, ಅದೆಲ್ಲ ಹೋಗಿ ನಮ್ಮ ಹೊಟ್ಟೆಯ ಭಾಗದಲ್ಲಿ ಫ್ಯಾಟ್ ಆಗಿರುತ್ತೆ. ಸೊ ಅದೇ ಒಬೆಸಿಟಿ ಅಂತ ಹೇಳ್ತೀವಲ್ವಾ, ಅದು ನಮ್ಮ ಏನು ಕೆಳ ಭಾಗದಲ್ಲಿ, ಕೆಳ ಹೊಟ್ಟೆ ಭಾಗದಲ್ಲಿ, ಆಮೇಲೆ ಸೈಡ್ ಫ್ಯಾಟ್ ಬರುತ್ತಲ್ವಾ, ಅದು ಸ್ವಲ್ಪ ಹೆಣ್ಮಕ್ಳಿಗೆ ಸ್ವಲ್ಪ ಮಹಿಳೆಯರಿಗೆ ಸ್ವಲ್ಪ ಜಾಸ್ತಿನೇ ಇರುತ್ತೆ ಅಂತ ಹೇಳ್ಬಹುದು. ಅದು ನನಗೂ ಕೂಡ ಆ ಪ್ರಾಬ್ಲಮ್ ಇದೆ. ಸೊ ನಾನು ಏನು ಮಾಡ್ತಾ ಇದ್ದೆ ಅಂದರೆ, ಇವಾಗ ಸ್ವಲ್ಪ ಇನ್ ಬಿಟ್ವೀನ್ ಏನು ಮಾಡ್ತೀನಿ, ಸ್ಟಾಪ್ ಮಾಡ್ತೀನಿ, ಮತ್ತೆ ಶುರು ಮಾಡ್ತಾ ಇದ್ದೀನಿ, ಆ ಥರ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಏನಾಗ್ತಾ ಇದೆ ಅಂದರೆ ಅಲ್ಲಿ ಡಿಸ್ಕಂಟಿನ್ಯೂ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ನೀವು ಖಾಲಿ ಹೊಟ್ಟೆಗೆ ಕೆಲವರು ಕುಡಿತಾರೆ, ಅಂದರೆ ಬಿಸಿನೀರಿಗೆ ಏನು ಹನಿಕು ಹಾಕಿ ಕುಡಿತಾರೆ, ಇನ್ನು ಕೆಲವರು ಲೆಮನ್ ಜ್ಯೂಸ್ ಅಥವಾ ನಿಂಬೆ ರಸವನ್ನು ಹಾಕಿ ಕುಡಿತಾರೆ. ಇದು ಕೂಡ ತುಂಬಾನೇ ಒಳ್ಳೆಯದು. ಇನ್ನೊಂದು ಏನು ಹೋಮ್ ರೆಮಿಡಿ ಏನಪ್ಪಾ ಅಂದರೆ, ನೀವು ಒಂದು ಅರ್ಧ ಚಮಚ ಮೆಂತ್ಯ, ಆಮೇಲೆ ಒಂದು ಅರ್ಧ ಚಮಚ ಜೀರಿಗೆ, ಒಂದು ಅರ್ಧ ಚಮಚ ಸೋಂಪು ಕಾಳು, ಆಮೇಲೆ ಒಂದು ಚಿಕ್ಕ ಅರ್ಧ ಗಾತ್ರದಷ್ಟು ಚಕ್ಕೆ ಬರುತ್ತಲ್ವಾ, ಸೊ ಆ ಚಕ್ಕೆಯನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಅದನ್ನು ಶೋಧಿಸ್ಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿತಾ ಬನ್ನಿ. ಇದು ಕೂಡ ನಿಮ್ಮ ಹೊಟ್ಟೆಯ ಬೊಜ್ಜನ್ನು ಕಡಿಮೆ ಮಾಡೋದ್ರ ಜೊತೆಗೆ ನಿಮ್ಮ ವೆಯ್ಟ್ ಲಾಸ್ ಕೂಡ ಆಗ್ತಾ ಬರುತ್ತೆ. ನಮ್ಮ ಬಾಡಿ ಓವರ್ ಆಲ್ body fat ಕಡಿಮೆ ಆದರೆ ಮಾತ್ರ ನಮ್ಮ ಒಂದು ದೇಹದ ತೂಕ ಕೂಡ ಕಡಿಮೆ ಆಗೋದು ಅಂತಲೇ ಹೇಳಬಹುದು. ಸೊ ಅದ್ರ ಜೊತೆಗೆ ನೀವು ಈ ಥರ ಮಾಡಿ ಕುಡಿತಾ ಬರಬೇಕು. ಡೈಲಿ ನೀವು ಕುಡಿತಾ ಬಂದರೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅದ್ರ ಜೊತೆಗೆ ನೀವು ಆದಷ್ಟು ಕಾಫಿ ಟೀಯನ್ನು ಸ್ಕಿಪ್ ಮಾಡಬೇಕು. ಈ ಥರ ನೀವು ಡಯಟ್ ಫಾಲೋ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದೀರಾ ಅಂದಾಗ ಕಾಫಿ ಟೀಯನ್ನು ನೀವು ಆದಷ್ಟು ಅವಾಯ್ಡ್ ಮಾಡಲೇಬೇಕಾಗತ್ತೆ. ಯಾಕಂದರೆ ನೀವು ಸಕ್ಕರೆಯನ್ನು ನೀವು ಕನ್ಸ್ಯೂಮ್ ಮಾಡೋದನ್ನು ನಿಲ್ಲಿಸಲೇಬೇಕು. ಸಕ್ಕರೆನ ಕನ್ಸ್ಯೂಮ್ ಮಾಡೋದು ನಿಲ್ಲಿಸಿದ್ರೆ ನಿಮಗೆ ತುಂಬಾ ಒಳ್ಳೇದು, ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ. ಸೊ ನೀವೇನಾದರೂ ಒಂದು ವಾರ ಸಕ್ಕರೆಯನ್ನು ಸ್ಕಿಪ್ ಮಾಡಿದ್ರೆ ನಿಮ್ಮ ಸ್ಕಿನ್ನಲ್ಲಿ ಚೇಂಜಸ್ಗಳು ಕಾಣಿಸ್ಕೊಳ್ಳುತ್ತೆ. ಶುಗರ್ ತುಂಬಾ ಹಾಳು ಅಂತಲೇ ಹೇಳ್ಬೋದು ದೇಹಕ್ಕೆ. ಸೊ ನೀವು ಆದಷ್ಟು ಸಕ್ಕರೆಯನ್ನು ಕಡಿಮೆ ಮಾಡಿ, ಇದರಿಂದ ನಿಮಗೆ ಕೂಡ ವೆಯ್ಟ್ ಲಾಸ್ ಆಗುತ್ತೆ ಅಂತಲೇ ಹೇಳಬಹುದು. ನೀವು ಕೆಲವರಿಗೆ ಜಾಸ್ತಿ ಸಕ್ಕರೆ ತಿನ್ನುವ ಅಭ್ಯಾಸ ಇರುತ್ತೆ, ಅವರು ದಯವಿಟ್ಟು ಇವತ್ತೇ ನಿಲ್ಲಿಸಿ. ಸೊ ಸಕ್ಕರೆ ಅನ್ನುವಂಥದ್ದು ನಮ್ಮ ದೇಹಕ್ಕೆ ಒಳ್ಳೆಯದಲ್ಲ ಅಂತಲೇ ಹೇಳಬಹುದು. ಅದ್ರ ಜೊತೆಗೆ ವ್ಯಾಯಾಮ ಮಸ್ಟ್ ಅಂಡ್ should ಬೇಕಾಗತ್ತೆ. ಅಟ್ಲೀಸ್ಟ್ 30 ನಿಮಿಷ ವಾಕಿಂಗ್ ಆದ್ರೂ ನಾವು ಮಾಡಲೇಬೇಕು. ನಮಗೆ ಯೋಗ ಮಾಡೋದಕ್ಕಾಗಲ್ಲ ಅಂತ ಅಂದ್ರೆ, ನಾನು ಯೋಗ ಮನೇಲೇ ಮಾಡ್ತಾ ಇದ್ದೆ, ಆಮೇಲೆ ಜಿಮ್ಗೆ ಸೇರ್ಕೊಂಡೆ. ಸೊ ಜಿಮ್ಮಲ್ಲಿ ನಾವು ಥ್ರೆಡ್ಮಿಲ್ ಮಾಡಿದ್ರು ಕೂಡ ಏನಾಗುತ್ತೆ ಅಂದ್ರೆ ಹೊಟ್ಟೆಯ ಭಾಗ ಫ್ಯಾಟ್ ಕಡಿಮೆ ಆಗ್ತಾ ಬರುತ್ತೆ. ಯಾಕಂದ್ರೆ ನಮಗೆ ಅಲ್ಲಿ ನಮ್ಮ ದೇಹದಿಂದ ಎಷ್ಟು ಬೆವರು ಹೊರಗಡೆ ಹೋಗುತ್ತೋ ಅಷ್ಟು ನಮ್ಮ ಬಾಡಿ ಇಲ್ಲಿದ್ದಂಥ ಫ್ಯಾಟ್ ಕಡಿಮೆ ಆಗ್ತಾ ಬರುತ್ತೆ. ಸೊ ನಾವು ಎಷ್ಟು ಕ್ಯಾಲರಿನ ದಿನಕ್ಕೆ ಬರ್ನ್ ಮಾಡ್ತೀವಿ ನೋಡಿ, ಅದರ ಮೇಲೆ ಡಿಪೆಂಡ್ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಏನ್ ಮಾಡಿ ಅಂತಂದ್ರೆ, ನಿಮ್ಮ ಮನೇಲಿ ಜಿಮ್ ಇಲ್ಲ ಅಥವಾ ಜಿಮ್ ಹೋಗೋಕ್ಕಾಗಲ್ಲ ಅಂದ್ರೆ ವಾಕಿಂಗ್ ಮಾಡ್ಕೊಳ್ಳಿ. ವಾಕಿಂಗ್ ಅಲ್ಲಿ ನೀವು ಒಂದು 1 ಅವರ್ ನೀವು ವಾಕ್ ಮಾಡಿದ್ರೆ ಒಂದು ಗಂಟೆಗೆ ಆಲ್ಮೋಸ್ಟ್ 300 ಕ್ಯಾಲೋರಿಯನ್ನು ನೀವು ಬರ್ನ್ ಮಾಡಬಹುದು. ಸೊ 300 ಕ್ಯಾಲೋರಿ, ಅದ್ರ ಜೊತೆಗೆ 10,000 ಸ್ಟೆಪ್ಸ್ ಅನ್ನ ಕಂಪ್ಲೀಟ್ ಮಾಡೋದಕ್ಕೆ ನೀವು ನೋಡಿ. ಈ ತರ ಮಾಡ್ತಾ ನೀವು ಡೈಲಿ ಮಾಡ್ತಾ ಬರೋದ್ರಿಂದ ಏನಾಗುತ್ತೆ ಅಂದ್ರೆ, ಕನ್ಸಿಸ್ಟೆನ್ಸಿ ಆಗಿ ಇದನ್ನ ಮೇಂಟೈನ್ ಮಾಡಿದ್ರೆ ನಿಮ್ಮ ದೇಹದ ತೂಕನೂ ಕಡಿಮೆ ಆಗುತ್ತೆ. ಓವರ್ ಆಲ್ ನಿಮ್ಮ ಹೊಟ್ಟೆಯ ಏನು ಬಾಡಿಯ ಫ್ಯಾಟ್ ಕಡಿಮೆ ಆಗ್ತಾ ಹೊಟ್ಟೆಯ ಬೊಜ್ಜು ಕೂಡ ಕಡಿಮೆ ಆಗ್ತಾ ಬರುತ್ತೆ ಅಂತಾನೆ ಹೇಳ್ಬಹುದು. ಇನ್ನೊಂದು ಮೇನ್ ಟಿಪ್ ಅನ್ನ ನಾವು ಫಾಲೋ ಮಾಡ್ಬೇಕಾಗಿರೋದು ಏನು ಅಂದ್ರೆ, ಬೆಳಗ್ಗೆ ನೀವು ಆದಷ್ಟು ಬ್ರೇಕ್ಫಾಸ್ಟ್ ನ ಸ್ಕಿಪ್ ಮಾಡೋಕ್ ಹೋಗ್ಬೇಡಿ. ಸೊ ಸ್ವಲ್ಪ ಲೈಟ್ ಆಗಿ ಬ್ರೇಕ್ಫಾಸ್ಟ್ ಮಾಡಿ, ಮಧ್ಯಾಹ್ನ ಚೆನ್ನಾಗಿ ಊಟ ಮಾಡಿ, ಆಮೇಲೆ ಈವ್ನಿಂಗ್ ಟೈಮಲ್ಲಿ ಬಿಫೋರ್ 7 o'clock ಅಂದ್ರೆ 7 ಗಂಟೆಯ ಮುಂಚೆ ಊಟವನ್ನ ಮಾಡಿ ಮುಗಿಸ್ಬೇಕು. ಮಲಗೋದಕ್ಕಿಂತ 2-3 ಅವರ್ ಮುಂಚೆ ನೀವು ಊಟವನ್ನ ಮಾಡಿ ಮುಗಿಸ್ಬೇಕು. ಆಮೇಲೆ ಬೇಕು ಅಂತ ಅಂದ್ರೆ ನೀವು ಇವಾಗ 6:45 7 o'clock ನೀವು ಊಟ ಮಾಡಿದ್ರೆ 9 o'clock 9:30 ನೀವು 10:30ವರೆಗೂ ವಾಕ್ ಮಾಡಬಹುದು. ಇದು ಕೂಡ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ನೀವೊಂದು ಗೋಲನ್ನ ಇಟ್ಕೊಳ್ಳಿ, ಅಂದ್ರೆ ನಾನು ಇವತ್ತಿಷ್ಟು 300 ಕ್ಯಾಲೋರಿನ ಬರ್ನ್ ಮಾಡಬೇಕು, ಆ ಥರ ನೀವು ಒಂದು ಮೈಂಡಲ್ಲಿ ಥಿಂಕ್ ಮಾಡಿ ಹೋಗಿ. ಆವಾಗ ನಿಮ್ಗೆ ಏನಾಗುತ್ತೆ ಅಂತಂದ್ರೆ, ಎಸ್ ನಾನಿವತ್ತು ಇಷ್ಟು ಕ್ಯಾಲೋರಿನ ಬರ್ನ್ ಮಾಡಬೇಕು ಅನ್ನೋದು ಮೈಂಡಲ್ಲಿ ಫಿಕ್ಸ್ ಆಗಿರುತ್ತಲ್ವಾ. ಸೊ ಆಟೋಮೆಟಿಕ್ಲಿ ನೀವು ನಿಮ್ಮ ಒಂದು ಗುರಿನ ರೀಚ್ ಆಗೋದಕ್ಕೆ ಸಹಾಯ ಆಗುತ್ತೆ. ಇನ್ನೊಂದು ಮೇನ್ ಟಿಪ್ ಏನಪ್ಪಾ ಅಂತಂದ್ರೆ, ಆದಷ್ಟು ನೀವು ಯಾವುದೇ ಜಂಕ್ ಫುಡ್ಗಳನ್ನು ತಿನ್ನಲೇಬೇಡಿ ಆದಷ್ಟು ಅಂತಲ್ಲ, ಜಂಕ್ ಫುಡನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ. ಹಾಗೆಯೇ ನಿಮ್ಮ ಆಹಾರದಲ್ಲಿ ಆದಷ್ಟು ಫೈಬರ್ ಅಂಶಗಳಂದರೆ ತರಕಾರಿಗಳು, ಆಮೇಲೆ ಫ್ರೂಟ್ಸ್ಗಳು, ನಟ್ಸ್ ಆಗಿರ್ಬೋದು ಅಥವಾ ಕಾಳುಗಳಾಗಿರ್ಬೋದು, ಇದನ್ನು ಹೆಚ್ಚು ಹೆಚ್ಚು ನಿಮ್ಮ ಆಹಾರದಲ್ಲಿ, ನಿಮ್ಮ ಅಡುಗೆಯಲ್ಲಿ ಅದನ್ನು ಬಳಸಿ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ನೀವು ಆದಷ್ಟು ಬಟಾಟೆಯನ್ನು ಸ್ವಲ್ಪ ಕಮ್ಮಿ ಮಾಡಿ ನೀವು ಯೂಸ್ ಮಾಡೋದನ್ನು. ಪೊಟ್ಯಾಟೊ ಸ್ವಲ್ಪ ಅದು ಪ್ರೋಟೀನ್ ಅಲ್ವಾ, ಸೊ ಹಾಗಾಗಿ ಅದನ್ನು ಸ್ವಲ್ಪ ಕಡಿಮೆ ಮಾಡೋದನ್ನು ಕಡಿಮೆ ಮಾಡ್ಕೊಳ್ಳಿ. ಅದರ ಬದಲಿಗೆ ನೀವು ಹಸಿರು ತರಕಾರಿ ಸೊಪ್ಪುಗಳನ್ನೆಲ್ಲ ತಿನ್ನೋದ್ರಿಂದ ದೇಹಕ್ಕೆ ಬೇಕಾಗುವಂತಹ ವಿಟಮಿನ್ಸ್ಗಳು ಕೂಡ ಸಿಗುತ್ತೆ ಅಂತಾನೆ ಹೇಳ್ಬಹುದು. ಆದಷ್ಟು ನೀವು ಬಿಸಿ ಬಿಸಿ ನೀರನ್ನು ಕುಡಿತಾ ಇರೋದ್ರಿಂದ ಕೂಡ ನಿಮ್ಮ ದೇಹದ ಫ್ಯಾಟ್ ಏನಿದೆ ನೋಡಿ ಅದು ಕಡಿಮೆ ಆಗುತ್ತೆ. ಸೊ ದೇಹದ ಫ್ಯಾಟ್ ಆಗಿರ್ಬೋದು, ದೇಹದ ತೂಕ ಆಗಿರ್ಬೋದು, ಅದು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ತುಂಬ ಟೈಮ್ ಬೇಕಾಗಿಲ್ಲ. ನಮಗೆ ಒಂದು ವಾರದಲ್ಲಿ 10 kg ಕೂಡ ಜಾಸ್ತಿ ಆಗಬಹುದು. ಅಂದರೆ ಹಾಳು ಮೂಳು ಮನೆಯಲ್ಲಿ ಫ್ಯಾಟ್ ಕರೆದಿರುವಂತಹ ತಿಂಡಿಗಳನ್ನು, ಅಂದರೆ ಹೆಲ್ದಿಯಾಗಿ ಗೇನ್ ಆಗುವಂಥದ್ದಲ್ಲ, ಹಾಳು ಮೂಳು ಅದೇ ಹೇಳ್ದೆ ಅಲ್ವಾ, ಎಣ್ಣೆ ತಿಂಡಿಗಳು, ಕರಿದ ತಿಂಡಿಗಳನ್ನ ಜಾಸ್ತಿ ಜಾಸ್ತಿ ಸ್ವೀಟ್ಸ್ಗಳನ್ನ ತಿನ್ನೋದ್ರಿಂದ ಆಟೋಮೆಟಿಕ್ಲಿ ಜಾಸ್ತಿ ಆಗುತ್ತೆ. ಸೊ ಹೊಟ್ಟೆಯ ಬೊಜ್ಜು ಕಡಿಮೆ ಮಾಡ್ಕೊಬೇಕು, ವೆಯ್ಟ್ ಕಡಿಮೆ ಮಾಡ್ಕೊಬೇಕು ಅನ್ನೋರು ಸ್ವೀಟನ್ನು ಆದಷ್ಟು ಸ್ಕಿಪ್ ಮಾಡಿ. ಸ್ವೀಟ್ಸನ್ನು ತಿನ್ನೋದಕ್ಕೆ ಹೋಗಬೇಡಿ ನೀವು. ಸ್ವೀಟ್ಸು, ಆಮೇಲೆ ನಾನು ಹೇಳ್ದೆ ಅಲ್ವಾ ಫ್ಯಾಟ್ ಏನು ಜಂಕ್ ಫುಡ್ಗಳು, ಕರಿದ ತಿಂಡಿಗಳು, ಆಮೇಲೆ ಅವಾಗ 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 ಊಟ ಮಾಡ್ತಾ ಇರುವಂಥದ್ದು ಆದಷ್ಟು ಕಡಿಮೆ ಮಾಡಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಆದಷ್ಟು ಬ್ರೌನ್ ರೈಸ್ ಬರುತ್ತಲ್ವ, ಅದನ್ನ ನೀವು ತಿನ್ನಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಆದಷ್ಟು ರೈಸ್, ವೈಟ್ ರೈಸ್ ಬದಲಿಗೆ ನೀವು ಬ್ರೌನ್ ರೈಸನ್ನು ಯೂಸ್ ಮಾಡ್ಬೋದು. ನೀವು ರೈಸ್ ತಿನ್ನಲೇಬೇಕು, ತಿನ್ನಲೇಬಾರ್ದು ಅಂತ ಏನಿಲ್ಲ. ಪೋರ್ಷನನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡು ಅದರಲ್ಲಿ ಪಲ್ಯ ಆ ಥರ ಕುಕುಂಬರ್ ಆಗಿರ್ಬೋದು, ಸ್ಯಾಲಡ್ ಥರ ಮಾಡ್ಕೊಂಡು ಅದನ್ನು ಸೇವನೆ ಮಾಡಿ. ಸೊ ನಾನು ಇದನ್ನೇ ಮಾಡ್ತೀನಿ. ನಾನು ಕೂಡ ರೈಸ್ ಸ್ವಲ್ಪ ಜಾಸ್ತಿ ತಿಂತೀನಿ. ವೈಟ್ ರೈಸ್ ಅಂದರೆ ತುಂಬಾ ಇಷ್ಟ. ಬಟ್ ವೈಟ್ ರೈಸ್ ಜಾಸ್ತಿ ತಿಂದ ಇದ್ದಾಗೆ ನಮ್ಮ ಹೊಟ್ಟೆಯ ಬೊಜ್ಜು ಏನಾಗುತ್ತೆ ಜಾಸ್ತಿ ಆಗ್ತಾ ಬರುತ್ತೆ. ಸೊ ಅದಕ್ಕೆ ಮೀಲ್ ಏನು ಅಂದರೆ ಸ್ವಲ್ಪ ಸ್ವಲ್ಪ ಒಂದೊಂದು ಬೌಲ್ ರೈಸ್, ಒಂದು ಬೌಲು ಸ್ಯಾಲಡು, ಆ ಥರ ನೀವು ಪೋರ್ಷನ್ ಮಾಡಿಕೊಂಡು ನೀವು ಅದನ್ನು ತಿನ್ನೋದ್ರಿಂದ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ನಿಮಗೆ ಹೆಲ್ತಿಯಾಗಿ ವೆಯ್ಟ್ ಲಾಸ್ ಕೂಡ ಮಾಡ್ಕೊಬೋದು. ಓವರ್ ಆಲ್ ಬಾಡಿಯಲ್ಲಿ ಒಬೆಸಿಟಿ ಇರೋಂಥದ್ದು ಏನಾಗುತ್ತೆ ಅದು ಕಡಿಮೆ ಆಗ್ತಾ ಬರುತ್ತೆ ಅಂತಲೇ ಹೇಳ್ಬಹುದು. ಸೊ ಅದು ಹೇಳಿದ್ರೆ ರಾತ್ರಿ ಸ್ವಲ್ಪ ಬೇಗ ಊಟ ಮಾಡ್ಕೊಳ್ಳಿ. ಆಮೇಲೆ ಕರಿದ ತಿಂಡಿಗಳು, ಪ್ಯಾಕೆಟ್ ಚಿಪ್ಸ್ ಆಗಿರ್ಬೋದು, ಅದನ್ನೆಲ್ಲ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ. ಇದನ್ನು ಅವಾಯ್ಡ್ ಮಾಡೋದ್ರಿಂದ ಆಮೇಲೆ ನಿಮಗೆ ಸಾಧ್ಯ ಆದರೆ ಒಂದು 1 ಅವರ್ ಯೋಗಾಸನ ಆಗಿರ್ಬೋದು ಅಥವಾ ಒಂದು ಹಾಫ್ ಆನ್ ಅವರ್ 1 ಅವರ್ ನೀವು ವಾಕಿಂಗನ್ನು ಮಾಡೋದ್ರಿಂದ ಕೂಡ ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬಹುದು. ಸೊ ಇದಿಷ್ಟನ್ನು ನೀವು ಫಾಲೋ ಮಾಡಿದ್ರೆ ಒಬೆಸಿಟಿ ಅಥವಾ ಹೊಟ್ಟೆಯ ಬೊಜ್ಜು, ದೇಹದ ತೂಕ ಎಲ್ಲನೂ ಕೂಡ ಕಡಿಮೆ ಆಗುತ್ತೆ ಅಂತಲೇ ಹೇಳಬಹುದು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಅಥವಾ ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಸ್ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.